ವೀಕ್ಷಕರೇ, ನಾನೀಗ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀನಿ.
ಆ ಮನುಷ್ಯ ಒಬ್ಬ ದೇಶದ ನಮ್ಮ MP ಆಗಿ ಏನಂದ್ರೆ ಗೊತ್ತಾ, ನಿಮಗೆ ಕೊಡ ಅಂತ ಅನುದಾನನೇ ನನಗೆ ಯಾವುದೂ ಇಲ್ಲ ಅಂತ ಹೇಳಿದ್ರು ಅವರು.
ನರೇಂದ್ರ ಮೋದಿ ಅವ್ರ ಹೆಣ್ಮಕ್ಳು ತಾಳಿ ಕೇಳ್ತಾನ ಅವನು. ಅವನಿಗೆ ಹೆಂಡತಿ ಇಲ್ಲ, ಅವನಿಗೆ ತಾಳಿ ಇಲ್ಲ, ಅವನು ಹೆಂಡತಿದ್ದು ಮಂಗಲಸೂತ್ರ ಕೇಳಿದ್ನಲ್ಲ, ಕೇಳ್ರಿ ಅದನ್ನ ಯಾರು ಕೇಳೋದಿಲ್ಲ.
ಹ್ಮ್
ನಾನು ಹೇಳ್ತೀನಿ ಅಂತ ಓಟ್ ಹಾಕಲ್ಲ, ಇನ್ನೊಬ್ರು ಹೇಳ್ತೀನಿ ಅಂತ ಓಟ್ ಹಾಕಲ್ಲ.
ಹ್ಮ್
ಈಗ ಏನ್ ಜನರ ನಿರೀಕ್ಷೆ ಈಗ ಮಾಡಿದಾರ ಅದ್ರ ಮೇಲೆ ಓಟ್ ಹಾಕ್ತಾರೆ.
ಹ್ಮ್ ಏನ್ ಸರ್ ನಿಮ್ಮ ಹೆಸರು?
ನಮ್ಮ ಚಂದ್ರು ಅಂತ.
ಚಂದ್ರು. ಈಗ ಎಲೆಕ್ಷನ್ ಹೆಂಗೆ ಹೀಟ್ ಐತಿ ಈ ಕ್ಷೇತ್ರದೊಳಗ?
ಈ ಕ್ಷೇತ್ರದಲ್ಲಿ ಬಿಜೆಪಿ ಮುಂದೆ ಜಾಸ್ತಿ ಲೀಡಲ್ಲಿದೆ.
ಹೌದಾ? ಈಗ ನೋಡಿ, ಇಷ್ಟು ವರ್ಷ ಬಿಜೆಪಿ ಎಂಪಿನ ಆದ್ರಿಲ್ಲೇ ಏನ್ ಕೆಲಸ ಮಾಡ್ಯಾರ ಇಲ್ಲ?
ಕೆಲಸ ಮಾಡ್ಯಾರ ಸರ್, ಅನುದಾನಗಳು ತಂದರೆ, ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ, ಬಸ್ ಸ್ಟ್ಯಾಂಡ್ಗಳಲ್ಲಿ ಅನುದಾನಗಳು ಕೊಟ್ಟಿದ್ದಾರೆ.
ಮಾಡ್ಯಾರ. ಹಾ, ಇಲ್ಲಿ ಬಸ್ ಸ್ಟ್ಯಾಂಡೇ ಇಲ್ವಲ್ಲ, ಇಲ್ಲ ನೋಡತ್ತೀನಿ ನಾನು ಅವಾಗಿಂದ.
ರೀಸೆಂಟ್ ಆಗಿ ಇದನ್ನ ಡಬಲ್ ರೋಡ್ ಮಾಡಿಸ್ತಾರೆ ಸರ್.
ಹಾ ಹಾ
ಪ್ರೊಫೆಸರ್ ಲಿಂಗಪ್ಪ ಆದಾಗ 7 ಕೋಟಿ ಅನುದಾನ ತಗೊಂಬಂದು ಡಬಲ್ ರೋಡ್ ಮಾಡಿದ್ದಾರೆ ಸರ್.
ಹ್ಮ್
ಯಾರು ಅನುದಾನ ಮಾಡಕ್ಕಾಗಿದ್ದಿಲ್ಲ ಇಷ್ಟು ದಿನ.
ಮತ್ತೆ ಈ ಪಾಪ ಈ ಊರಿಗೆ ಬಸ್ ಸ್ಟ್ಯಾಂಡೇ ಇಲ್ಲ, ಬಸ್ ಸ್ಟ್ಯಾಂಡ್ ಮಾಡಿಸ್ಬೇಕಂತ ಊರನ್ ಮಂದಿಲ್ಲ ಹೇಳತ್ತಾರ.
ಸರ್, ಲಾಸ್ಟ್ ಟೈಮ್ 2-3 ತಿಂಗಳ ಊರು ಗ್ರಾಮಸ್ಥರು ಹೋಗಿ ಸೊ ಇವು ಜೇಮ್ಸ್ ಸಿದ್ದೇಶ್ ಅವರಿಗೆ ಒಂದು ಅಪ್ಲಿಕೇಶನ್ ಕೊಟ್ಟಿದ್ರು.
ಹ್ಮ್
ಅವರು 2 ಬಸ್ ಸ್ಟ್ಯಾಂಡ್ ಸ್ಯಾಂಕ್ಷನ್ ಮಾಡಿದ್ದಾರೆ.
ಹ್ಮ್
ಒಂದು ಇನ್ನು 2ರಿಂದ 3 ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ.
ಹ್ಮ್
ನೀತಿ ಸಮಿತಿ ಜಾರಿ ಆದ್ಮೇಲೆ ಅವು ಕೆಲಸ ಕಾರ್ಯಗಳು ಸ್ಥಗಿತಗೊಂಡಿದ್ದಾವೆ,
ಹ್ಮ್ ಹ್ಮ್ ಮುಂದ್ ಆಗ್ತಾವಂತ.
ಮುಂದೆ ಆಗ್ತವೆ.
ಈ ಕಾಂಗ್ರೆಸ್ ಯಾಕ ಈ ಕ್ಷೇತ್ರದಾಗ ಗೆಲ್ಲುದೇ ಇಲ್ಲಲ್ಲ MP ಎಲೆಕ್ಷನ್ಗೆ?
ಗಿಡ ಸರ್ ಎಲ್ಲರಿಗೂ ದುಡಿಯ ಕೈಗಳನ್ನ 2000 ಕೊಟ್ರೆ ಮನೆ ಮಲ್ಕೊಂತಾರೆ.
ಹ್ಮ್
ದುಡಿಯ ಕೈಯನ್ನ ದುಡಿಯ ಅನ್ಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಬರೇ ಅದನ್ ಕೊಟ್ಟೆ ಇದನ್ ಕೊಟ್ಟೆ ಅನ್ನೋದಲ್ಲ, ಇದನ್ನ ಹುಡುಗರಿಗೆ ಉದ್ಯೋಗ ಕೊಡ್ಬೇಕು.
ಹ್ಮ್ ಹ್ಮ್
ಗ್ರಾಮೀಣ ಪಂಚಾಯತಿ ಮಟ್ಟದಲ್ಲಿ ಎಲ್ಲರಿಗೂ ಕಾರ್ಖಾನೆಗಳಾದ್ರೆ ಅವೆಲ್ಲ ಮಗ ಇದನ್ನ ದುಡಿರೆಲ್ಲ ಎಲ್ಲ ಎಜುಕೇಶನ್ ಮಾಡಿದ್ರೆ, ಡಿಗ್ರಿ ಹೊಡೆದರು, MPhil ಮಾಡಿದ್ರು, ಡಿಗ್ರಿ ಮಾಡಿದ್ರೆ ಎಲ್ಲ ಊರಲ್ಲಿಂದ ಹಂಗೆ ಓಡಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವರು ಸಾಮಾನ್ಯ ಹೋದ್ರೆ ಎಲ್ಲ SLC degree ಎಲ್ಲ ಓದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸುಮ್ನೆ ಕೆಲಸ ಸಿಟಿ ಅಂತಾರೆ, ಏನಿಲ್ಲ, ಬರೀ ಸುಮ್ನೆ ಆಶ್ವಾಸನೆ ಕೊಡ್ತಾರೆ, ಹೋಗ್ತಾರೆ.
ಹ್ಮ್
ಯಾವುದೇ ಒಂದು ಕೊಡ್ಬೇಕು ಅಂತಂದ್ರು ಇಲ್ಲಿ ಬ್ಯಾಕ್ವರ್ಡ್ ಬಂದಿತ್ತಲ್ಲ, ಇಲ್ಲಿ ಬ್ಯಾಕ್ವರ್ಡ್ ಉಳಿದೈತೆ.
ಹ್ಮ್ ಹ್ಮ್ ಹ್ಮ್
ಜನರಲ್ ಬಂದಿದ್ರೆ ಅನುದಾನ ಅಂತಾರ, ಅನುದಾನ ಮಾಡ್ತಾರ.
ಹ್ಮ್
ಬ್ಯಾಕ್ವರ್ಡ್ ಅಲ್ಲ, ಅನುದಾನ ಕೊಡಲ್ಲ, ಮಾಡಲ್ಲ.
ಹ್ಮ್ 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 ಈಗ ಇಲ್ಲಿ ಕಾಂಗ್ರೆಸ್ MLA ಅದಾರ. ಈಗ ಈ ಏನು ಈ 8 ವಿಧಾನಸಭಾ ಕ್ಷೇತ್ರಗಳೇನ್ ಬರ್ತಾವಲ್ಲ, ಅದರೆಲ್ಲ 6 ಕ್ಷೇತ್ರಗಳೊಳಗೆ ಎಲ್ಲ ಕಾಂಗ್ರೆಸ್ MLAಗಳು ಅದಾರ. ಗೆಲ್ಲುವಂತ ಚಾನ್ಸಸ್ ಎಷ್ಟೈತಿ ಅಂತ ಕಾಂಗ್ರೆಸ್ಗೆ?
60-40 ಇದೆ.
60-40. ಯಾರಿಗೆ 60, ಯಾರಿಗೆ 40?
ಬಿಜೆಪಿ 60 ಇದೆ, ಕಾಂಗ್ರೆಸ್ 40 ಇದೆ.
ಈಗ ಬೇರೆ ವಿನಯ್ ಕುಮಾರ್ ಅವರು ಬಂಡೆದಿದ್ದಾರೆ.
ಅದು ಕಾಂಗ್ರೆಸ್ ಇಂದ ಬಂಡ ಎದ್ದಿದ್ದಾರೆ ಅವರು.
ಹಾ
ಬಿಜೆಪಿಯಿಂದ ಬಂಡ ಇದೆ, ಬಿಜೆಪಿ ಓಟ್ ಕಿತ್ಕೊಂಡಿದ್ವು.
ಹಾ
ಕಾಂಗ್ರೆಸ್ ಇಂದ ಬಂಡ ಇದೆ. ಇದು ಐಂದ ಓಟುಗಳೆಲ್ಲ ಮಾತ್ರ ಕಾಂಗ್ರೆಸ್ ಓಟ್ ಕೇಳಬೇಕು ಹೊರತು ಜನರಲ್ ಓಟ್ ಯಾವುದೇ ಕಾರಣಕ್ಕೆ ಕೇಳಕ್ ಸಾಧ್ಯನೇ ಇಲ್ಲ.
ಇವರಿಬ್ಬರ ಜಗಳ ಬಿಜೆಪಿ ಲಾಭ ಆಗುತ್ತಾ?
ಲಾಭ ಆಗುತ್ತೆ ಖಂಡಿತ.
ಖಂಡಿತ. ಸೊ ಈ ಕ್ಷೇತ್ರದಲ್ಲಿ ಬಿಜೆಪಿ ಬರುತ್ತೆ.
ಬಿಜೆಪಿ ಲೀಡಲ್ಲೇ ಬರೋದು.
ಓಕೆ, ಮತ್ತೆ ಏನು GM Siddeshwar ಅವರ ಪತ್ನಿನೇ ಬರ್ತಾರೆ.
ಹಾ, ಅವರೇ ಬರೋದು.
Okay sir, thank you.
Thank you.
ಏನ್ ಯಜಮಾನ್ರೆ ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ.
ತಿಪ್ಪೇಸ್ವಾಮಿ. ಸಖತ್ತ ಮಾತಾಡೋದಿದ್ರಿ ನೀವು, ಹೋಗ್ಬಿಟ್ರೆ ಅವಾಗ್ಲೇ ಹುಡ್ಕಾಡತ್ತಿದ್ವಿ.
ದೇಶ ಕಾಯರು ಸೈನಿಕರು.
ಹಾ
ನರೇಂದ್ರ ಮೋದಿ ಕಾಯಲ್ಲ, ಅವನು ಅಮಿತ್ ಶಾ ಕಾಯಲ್ಲ, ಕುಮಾರಸ್ವಾಮಿ ಕಾಯಲ್ಲ.
ಹಾ
ಅವ್ರಿಗೆ ನೀವೇನು ರಕ್ಷಣೆ ಕೊಡ್ತೀರಿ?
ಹ್ಮ್
ಆ ಏನ್ ಮಾಡಿದ್ರಿ ಸ್ಪೆಷಾಲಿಟಿ?
ಹ್ಮ್ ಹ್ಮ್
ಬಡವ್ರಿಗೆ ಏನ್ ಮಾಡಿದ್ರಿ? ಎಷ್ಟು ಲಕ್ಷ ದುಡ್ಡು ತಂದೆಯಪ್ಪ ಸ್ವಿಸ್ ಬ್ಯಾಂಕಿಂದ ನೀನು?
ಹ್ಮ್
10 ಲಕ್ಷ ಬ್ಯಾಂಕ್ನಾಗ ಇಡ್ತೀನಿ ಅಂದೆ, ಯಾರಿಗೆ ಕೊಟ್ಟಿಯ?
ಹಾ ಹ್ಮ್
10 ಲಕ್ಷ ಬ್ಯಾಂಕ್ನಾಗ ಬಡವ್ರಿಗೆ ಕೊಡ್ತೀಯ ಅಂದ್ರಲ್ಲ, ಚುನಾವಣೆಗೆ ಬಂದಾಗ ಯಾರಿಗೆ ಕೊಟ್ಟಿದ್ದೀರಿ?
ಹಾ ಹ್ಮ್ ಹ್ಮ್ ಕೊಟ್ಟಲ್ಲ.
ಕೊಟ್ಟಿದ್ದೀರಾ? ಕೊಟ್ಟಿದ್ರಿ ಹೇಳು. ಕೇಂದ್ರದಿಂದ ಬರೋ ಅಕ್ಕಿನ ನೆಟಗೆ ರಾಜ್ಯ ಸರ್ಕಾರ ಕೊಡಲ್ಲ, ಟ್ಯಾಕ್ಸ್ ಕೊಡ್ತಲ್ಲ.
ಹ್ಮ್
ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ದುಡ್ಡು ತಗೋಬೇಕು ಅವ್ರಿಗೂ ರಾಜ್ಯ ಸರ್ಕಾರದವರು.
ಹ್ಮ್
ಬಡವ್ರಿಗೆ ಏನು ಮಾಡಿದ್ರಿ ನೀವು?
ಹ್ಮ್
ಏನಾರ ಮಾಡಿದ್ರೆ ಹೇಳ್ಬೇಕು, ಕೇಳ್ಬೇಕು. ಅವ್ರ ಹಕ್ಕಿಲ್ಲ ನಿಮಗೆ ಕೇಳಕ್ಕೆ.
ಹ್ಮ್ ಕಾಂಗ್ರೆಸ್ನವ್ರು ಏನ್ ಮಾಡ್ಯಾರ?
ಕಾಂಗ್ರೆಸ್ನವರೆಲ್ಲ ಮಾಡಿದಾರಲ್ಲ, 2000 ರೂಪಾಯಿ ಬಡವರು ಬಸ್ನಾಗ ಹೆಣ್ಮಕ್ಳು ಫ್ರೀಯಾಗಿ ಆಟ ಆಡ್ತಾರೆ.
ಏನೇನ್ ಮಾಡ್ಯಾರ? ಹ್ಮ್
ನರೇಂದ್ರ ಮೋದಿ ಅವ್ರ ಹೆಣ್ಮಕ್ಳು ತಾಳಿ ಕೇಳ್ತಾನೆ ಅವನು.
ಹ್ಮ್
ಅವನಿಗೆ ಹೆಂಡ್ತಿ ಇಲ್ಲ, ಅವನಿಗೆ ತಾಳಿ ಇಲ್ಲ, ಅವನು ಹೆಂಡ್ತಿದ್ದು ಮಂಗಲಸೂತ್ರ ಕೇಳಿದ್ನಲ್ಲ.
ಹ್ಮ್ ಹ್ಮ್
ಹಾ, ಕೇಳ್ರಿ ಅದನ್ನ, ಯಾರು ಕೇಳೋದಿಲ್ಲ.
ಹ್ಮ್ ಸರಿ, ಈ ಕ್ಷೇತ್ರಕ್ಕೆ ಬರೋಣ ನಾವೀಗ. ಈಗ ಹೆಂಗೈತಿ ಸದ್ಯ ಟ್ರೆಂಡ್ ಹೆಂಗೈತಿ ಈಗ?
ಈ ನಮ್ಮ ಕ್ಷೇತ್ರದಲ್ಲಿ ಪಕ್ಷೇತರ ಬಿಟ್ರೆ ಕಾಂಗ್ರೆಸ್ ಎರಡೇ ಬರೋದು.
ಹೌದಾ?
ಅದು ಬರ್ಬೇಕು, ಇಲ್ಲ ಕಾಂಗ್ರೆಸ್ ಬರ್ತದೆ, ಪಕ್ಷೇತರ ಬರ್ತದೆ.
ಆಯ್ತು ಆಯ್ತು, ಓಕೆ. ಏನ್ ಮೇಡಮ್ ನಿಮ್ಮ ಹೆಸರು?
ಮೋದಿ ಬೆಲೆ ಗೊತ್ತಿಲ್ದವ್ರು ನಮ್ಮ ಹೆಸರು ನಾಗರತ್ನ ಅಂತ.
ನಾಗರತ್ನ. ಈಗ ಹೆಂಗ್ರಿ, ಈಗ ಕಾಂಗ್ರೆಸ್ ಬರುತ್ತೋ ಬಿಜೆಪಿ ಬರುತ್ತೋ ಇಲ್ಲೇ?
ನಾವು ಬಿಜೆಪಿ ಕ್ಯಾಂಡಿಡೇಟ್.
ಬಿಜೆಪಿ. ಯಾಕೆ ಬಿಜೆಪಿ?
ಬಿಜೆಪಿ ಅಂದ್ರೆ ಮೋದಿ ಎಲ್ಲ ಒಳ್ಳೇದ್ ಮಾಡಿದ್ರು ದೇಶಕ್ಕೆ.
ಹಾ
ಮೋದಿ ಬೆಲೆ ಗೊತ್ತಿಲ್ದಾರ ಆತರ ಮಾತಾಡ್ತಾರೆ.
ಸರಿ, ಏನೇ ನಿಮ್ ಮೋದಿ ಬೆಲೆ ಗೊತ್ತಲ್ವಾ? ಏನೇನ್ ಮಾಡಿದಾರೆ ಕೆಲಸ ಈಗ ಮೋದಿ ಅವರು?
ಮಾಡೋಷ್ಟು ಅವಾಗ ಕೊರೋನಾದಲ್ಲೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು, ರೈತರಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು.
ಹಾ
ಇವ್ರಿಗೆ ಗೊತ್ತಿಲ್ಲ ಅಷ್ಟೇ. ಯಾಕಂದ್ರೆ ಅವಾಗ ಕೊರೋನಾದಲ್ಲಿ ಲಸಿಕೆ ಕಂಡಿದ್ರೆ ಎಷ್ಟು ಜನ ತುಂಬಾ ಜನ ಸತ್ತು ಹೋಗ್ತಿದ್ರು, ಆ ತಮಗೂ ಗೊತ್ತಿದೆ.
ಹಾ ಹಾ ಹ್ಮ್ ಹ್ಮ್
ಈಗ ಅವ್ರದ್ದು ಏನ್ ಗೊತ್ತಿದೆ, ಪಾಪ ರೈತರಿಗೋಸ್ಕರ ಒಳ್ಳೇದ್ ಮಾಡ್ಬೇಕು ಅಂತ.
ಹ್ಮ್
ಈಗ ಕಾಂಗ್ರೆಸ್ಸೇ ಬರ್ಬೇಕು. ಬಿಜೆಪಿ
ಇಲ್ಲಿ GM Siddeshwar ಅವರು ಎಷ್ಟು ಬಾರಿ MP ಆಗಿದಾರಲ್ಲ, ಏನ್ ಕೆಲಸ ಮಾಡಿದ್ದಾರೆ?
ಆಗಿದ್ದಾರೆ ಅವ್ರು ಬಿಟ್ಟಾಕ್ರಿ. ಈಗ ಮೋದಿ ಬಗ್ಗೆ ಬೆಲೆ ಗೊತ್ತಿರೋರು ಮೋದಿ ಬಗ್ಗೆ ಮಾತಾಡ್ತಾರೆ.
ಸರಿ, ಮೋದಿ ವಿಚಾರ, ಮೋದಿ ಅಲ್ಲಿ ಪ್ರಧಾನಿ ಆಗ್ಬೇಕಂದ್ರೆ ಇಲ್ಲಿ GM Siddeshwar ಅವರು ವೈಫ್ ಗೆಲ್ಬೇಕು.
ಅಲ್ಲ, ಗೆಲ್ಬೇಕು ಕರೆಕ್ಟು.
ಹಾ
ನಮ್ ಪಕ್ಕ ಬಿಜೆಪಿನೇ ಬರ್ಬೇಕು ನಮ್ಗೆ. ಬಿಜೆಪಿ ಬಂದ್ರೆ ಒಳ್ಳೇದು.
ಪಕ್ಕಾ ಬಿಜೆಪಿ. ಸರಿ, ಇಲ್ಲಿ ಹೆಂಗೈತ್ರಿ?
ಈ ಕಾಂಗ್ರೆಸ್ ಬಂದಾಗಿಂದ ಇದೆಲ್ಲ ಬಾರಿ ಕಾಂಗ್ರೆಸ್ ಇದೆ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ ಮೋಸ ಹೆಂಗ್ ಮಾಡ್ತಾರೆ ಜನಗಳು.
ಹಾ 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 ನಿಮ್ ಮನ್ಸಲ್ಲಿ ಮಾತ್ರ ಬಿಜೆಪಿ ಇದೆ, ಮೋದಿ ಇದಾರೆ.
ಜನಗಳೇ ಮೋಸ. ಬಿಜೆಪಿ ಪಕ್ಕ BJP.
Okay, thank you sir. ನಿಮ್ಮ ಹೆಸರು?
ರಾಮಚಂದ್ರಪ್ಪ ಮೈಕೊಂಡ ಸರ್.
ಮಾಯಕೊಂಡ. ನಾವು ಮಾಯಕೊಂಡಕ್ಕೆ ಬಂದಿದ್ದೀವಿ. Davangere ಫೈಟ್ ಇದೆಯಾ ಸರಿ? ಸರಿ,
ಫೈಟ್ ಇದೆ, ಆದರೂ ಫೈಟ್ಗಿಂತ ವ್ಯಕ್ತಿ ಫಸ್ಟು ನರೇಂದ್ರ ಮೋದಿ ಅವ್ರು ಮಾಡಿರಕ್ಕಂಥ ಕೆಲಸಗಳು, ಅವು ನಮ್ಮ ನಮ್ಮ ದೇಶ ಮೇನು ಫಸ್ಟ್, ಆಮೇಲೆ ನಮ್ಮ ರಾಜ್ಯ.
ಇಲ್ಲಿ ಏನ್ ಅನ್ಸುತ್ತೆ ನಿಮ್ಗೆ Davangere ಅಂತ ಬಂದ್ಬಿಟ್ರೆ ಎರಡು ಪ್ರತಿಷ್ಠಿತ ರಾಜಕಾರಣದ ಹಿನ್ನೆಲೆ ಇರುವಂತ ಕುಟುಂಬದ ಸೊಸೆಗಳು, ಸೊಸೆ ಅಂದ್ರು ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಯಾರು ಬಲಿಷ್ಠ ಆಗಿದ್ದಾರೆ ನಿಮ್ ಪ್ರಕಾರ?
ಇಲ್ಲಿ ಬಲಿಷ್ಠ ಅಂತ ಲೆಕ್ಕನೇ ಇಲ್ಲ. ಮೇನು ಕಾಂಗ್ರೆಸ್ನವ್ರು ಏನಂದಾರ, ಏನು ಅವರು ಬಿಟ್ಟಿ ಬೈಗಳು ಕೊಡ್ತಿದಾರ, ಯಾವ ಅಭಿವೃದ್ಧಿ ಕೆಲಸಗಳು ಆಗ್ತಾಯಿಲ್ಲ. ಈ ದಿನ ಸ್ವತಂತ್ರ ಬಂದು 47 ವರ್ಷ, ನಾನು 1947ರಿಂದಲೂ ಜನ ಏನು ದುಡ್ಕೊಂಬರ್ತಿದಾರೆ ಅದೇ ದುಡಿಮೆನೇ ಮಾಡ್ತಿದ್ದಾರೆ. ಇಲ್ಲಿಂದ 5 ವರ್ಷದಿಂದ ಏನು ಕೊಡ್ತಾರೆ ಅದ್ರಾಗೇನು ಪ್ರಪಂಚ ಮಾಡ್ತಲ್ಲ ಅವರು. ಯಾಕೆ ಅಲ್ಲಿಂದ ಅತ್ಲಾಗ ಪ್ರಪಂಚ ಮಾಡಿದ್ದಿಲ್ಲ ಜನ ಅವರು ಅಂತ ಬರಗಾಲದಾಗೆ. ಇವತ್ತರ ದುಡ್ಡು 100 ರೂಪಾಯಿ ಬೆಲೆ ಇತ್ತು, ಅವತ್ತು ಒಂದು 10 ಪುಸ್ತಕ ಬೆಲೆ ಇತ್ತಲ್ಲ, ಅವತ್ತು ಜೀವನ ಮಾಡಿದ್ದಿಲ್ಲ ಜನ.
ಅವಾಗ ಜೀವನ ಮಾಡಿದ್ರು ಜನ, ಅವಾಗ ನೆಮ್ಮದಿ ಇದ್ದರು. ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಎಲ್ಲ ಬಿಟ್ಟಿ ಬಾಕಿಗಳು ಬಂದಾಗಲೇ ಜನ ಕೆಟ್ಟಿರೋದು.
GM Siddeshwar ಇದ್ರಲ್ಲ MP,
GM ಸಿದ್ದೇಶ್ವರಣ್ಣವ್ರ ಲೆಕ್ಕಲ್ಲಿ ನಮಗೆ GM ಸಿದ್ದೇಶ್ವರಣ್ಣವ್ರಿಗಿಂತ ಕಮಲ ಏನೈತೋ, ಸೆಂಟ್ರಲ್ ಏನೈತೋ ಅದೇ ನಮಗೆ ಮೇನು.
ಅವ್ರ ಕೆಲಸ ಮಾಡ್ಲಿ ಬಿಡ್ಲಿ
ಅವ್ರು ಕೆಲಸ ಮಾಡಲಿ ಬಿಡಲಿ ಕೆಲಸ. ಈಗ ತಂದೆ ಮಗ, ತಂದೆ ನರೇಂದ್ರ ಮೋದಿ, ಮಗ ಸಿದ್ದೇಶಣ್ಣ ಅಂತ ತಿಳ್ಕೊಳ್ರಿ. ತಂದೆ ಕೊಡ್ತಾನೆ ಮಗ ಕೊಡೋದು. ಈಗ ಮಗನ ಸಿದ್ದೇಶಣ್ಣ ಮಗನ ಮಗ ಕೊಟ್ಟಿರ್ತಾನೆ, ಅವ್ನ ಮಗ ಮತ್ತೆ ಬೇರೆ ಕಡೆ ಕೆಲಸ ಮಾಡೋದು. ಈಗ ಮಗನ ತೆಗೆಲ್ಲ ಅವ್ನ ಮಗ, ತಂದೆ ತೆಗೆಲ್ಲ ಮಗ ಹೆಂಗೆ ಕೊಡ್ತಾನೆ? ತಂದೆ ತೆಗೆ ದುಡ್ಡಿಲ್ಲ, ತಂದೆ ತೆಗೆ ಏನಿಲ್ಲಪ್ಪ ಅಂದರೆ ಅವ್ನು ಆಡುವ ಆಸ್ತಿ ಇಲ್ದನು ಮತ್ತು ಮಗ ಏನು ಕೊಡ್ತಾನೆ ಅವನು? ಮತ್ತು ತಂದೆ
ಅಂದ್ರೆ ನರೇಂದ್ರ ಮೋದಿ ಹತ್ರ ದುಡ್ಡಿಲ್ಲ ಅಂತೀರಾ?
ನರೇಂದ್ರ ಮೋದಿ ದುಡ್ಡಿಲ್ಲ ಅಂತ ಪ್ರಶ್ನೆ ಹೇಳ್ತಲ್ಲ. ನರೇಂದ್ರ ಮೋದಿ ಏನಂದ ಎಲ್ಲರಿಗೂ ಏನೇನು ಕೊಡಬೇಕು ಎಲ್ಲ ಭಾಗ್ಯಗಳು ಅವ್ನು ಕೊಡ್ತಾರೆ. ನೀರಿನ ವ್ಯವಸ್ಥೆ ಆಗಲಿ, ಒಂದು ಕಾನೂನಾಗಲಿ, ಎಲ್ಲರಿಗೂ ಒಂದೇ ಕಾನೂನು. ನಮ್ಮ ದೇಶ ಎಲ್ಲಿರಬೇಕು, ಹೆಂಗಿರ್ಬೇಕು, ಯಾರಿಂದ ಹೆಂಗೆ ಕಾಪಾಡ್ಕೋಬೇಕು ಅನ್ನೋದು. ಈಗ 1947ರಿಂದ ಪಾಕಿಸ್ತಾನದವರು NDA ಸರ್ಕಾರ ಬಂದಾಗ ಉಸಿರು ಬಿಡ್ತಲ್ಲ. ಅದೇ ನೀನು ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬರೀ ಯಾವಾಗಲೂ ಬರೀ ತಿಟ್ಟ ಪಟ ಪಾಡ ಪಾಡ ಅವು ಮಾಡ್ತಿದ್ರು. ಈಗ ಯಾರು ನಮ್ಮ ದೇಶದಾಗ ಎಲ್ಲರಿಗೂ ಬಟ್ಟಿರ್ದು ಯಾರು ತೋರಿಸ್ತಲ್ಲ. ನಿಮ್ಮ ಸ್ನೇಹ ಬೇಕು, ನಿಮ್ಮ ಸ್ನೇಹ ಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಡ್ತಿದ್ರು. ಈಗ
ಈ ಕಾಂಗ್ರೆಸ್ ಬಂದ್ಬಿಟ್ರೆ ಏನಾಗುತ್ತಪ್ಪ ದೇಶದಲ್ಲಿ?
ಕಾಂಗ್ರೆಸ್ ಒಂದು ಫಸ್ಟೇ ಬರಗಾಲ ಸಹ, ಅದು ಕಾಂಗ್ರೆಸ್ ಬಂದ್ರೇ ಬರಗಾಲ. ಅದ್ರಾಗೆ ನಾನು ನಾನು ಅನ್ನೋದೇ ಜಾಸ್ತಿ ಕಾಂಗ್ರೆಸ್ನಲ್ಲಿ. BJP ಐತಿ, ನಾನು ಅನ್ನೋದಿಲ್ಲ ಅಂತ ಹೇಳ್ತಲ್ಲ. ಅವ್ರು ತಿಂದ್ರು ಜನಕ್ಕೆ ಒಳ್ಳೇದೇ ಮಾಡ್ತಾರೆ. ಇವ್ರು ಹಂಗಲ್ಲ, ಅವ್ರ ಹೆಂಡ್ರು, ಅವ್ರ ಮಕ್ಕಳು, ಅವ್ರ ಸಂಬಂಧ, ಅವ್ರಿಗೆ 1 ಕೋಟಿ, ಇವ್ರಿಗೆ 20 ಕೋಟಿ, ಕಾಫಿ ಎಸ್ಟೇಟ್ನಾಗ ಸಾವಿರಾರು ಕೋಟಿ, ಬೆಂಗಳೂರು ಸುತ್ತಮುತ್ತ ಸಾವಿರಾರು ಕೋಟಿ, ಅವೆಲ್ಲ ಏನು ಮಾಡ್ತಾರೆ ಅವರು ತಗೊಂಡು? ಬಡವ್ರ ಬಗ್ಗೆ ಮಾಡ್ಬೇಕು ಅವರು. ಕಾಂಗ್ರೆಸ್ನಾಗಲಿ ಕಾಂಗ್ರೆಸ್ನಾಗಲೇ ಬೇಡ, ಬಡವ್ರ ಬಗ್ಗೆ ಮಾಡಬೇಕು. ಏನು ಮಾಡಿದ್ದಾರೆ ಕಾಂಗ್ರೆಸ್ನವರು? ಬಿಟ್ಟಿ ಬಗ್ಗೆ ಬಿಟ್ಟರೆ ಇನ್ನೇನು ಕಾಣ್ತೈತೆ ಅವ್ರದ್ದು? ಬಿಟ್ಟಿ ಬಗ್ಗೆ ಬಿಟ್ಟರೆ ಇನ್ನೇನು ಕಾಣ್ತೈತೆ ಅವ್ರದ್ದು?
ಸೊ ನಿಮ್ದು BJP.
ನಮ್ಮದು BJP ಅಂತಲ್ಲ ಸರ್, ವ್ಯಕ್ತಿ. ಆಮ್ಯಾಗ ನಮ್ಮದು ನೆಕ್ಸ್ಟು ದೇಶ.
ಓಕೆ, ಪ್ರಧಾನಿ ಮೋದಿ ಅವರಾಗ್ಬೇಕು.
ಪ್ರಧಾನಿ ಮೋದಿ ಅವರೇ ಆಗಬೇಕು.
ಏನ್ ಬ್ರದರ್ ನಿಮ್ಮ ಹೆಸರು?
ಗಂಗಾಧರ್ ಅಂತ.
ಗಂಗಾಧರ್.
ಹಾಂ ಸರ್.
ನಿಮ್ದೇ ಕ್ಷೇತ್ರನ ಇದು Mayakonda?
ಹಾಂ, Mayakonda ನಮ್ಮದೇ ಕ್ಷೇತ್ರ.
ಹೆಂಗಿದೆ ದಾವಣಗೆರೆಯಲ್ಲಿ ಫೈಟ್ ಇದೆಯಾ?
ದಾವಣಗೆರೆಯಲ್ಲಿ ಫೈಟ್ ತುಂಬ ಚೆನ್ನಾಗಿದೆ.
ಹಾ, ಯಾರು ಗೆಲ್ಬೋದು?
prabha mallikarjun.
ಹೌದಾ?
ಹೌದು.
ಯಾಕೆ?
ಯಾಕೆಂದರೆ ಈಗ ಹಳೆ MP ಏನಿದ್ರು ಇಲ್ಲಿವರೆಗೂ ಕೆಲಸ ಕಾರ್ಯಗಳು ಯಾವುದೊಂದು ಮಾಡಿಲ್ಲ, ಮತ್ತು ಯಾವುದೇ ಒಂದು ಕ್ಷೇತ್ರದ ಒಳಗಡೆ ಓಡಾಡಿಲ್ಲ.
ಹಾ ಹಾ ಹ್ಮ್
ಇಲ್ಲಿ ಯಾವುದೇ ಹಳ್ಳಿಗಳಿಗಾಗಲಿ ಯಾವುದಕ್ಕಾಗಲಿ ಅವ್ರು ಭೇಟಿ ಕೊಟ್ಟಿಲ್ಲ, ಜನದ ಸ್ಪಂದನೆಗೆ ಸ್ಪಂದಿಸಿಲ್ಲ ಅವರು.
ಹ್ಮ್
ಹಾಗಾಗಿ prabha mallikarjun ಬರ್ತಾರೆ ಈ ಸರಿ.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗೂ prabha mallikarjuna ಬರೋದು.
ಓಕೆ, ಯಾಕೆ ಮೋದಿ ಪ್ರಧಾನಿ ಆಗೋದು ಇಷ್ಟ ಇಲ್ವಾ ನಿಮ್ಗೆ?
ಹೌದು. ಮೋದಿ ಪ್ರಧಾನಿ ಆಗೋದು ಇಷ್ಟ ಇದೆ ಇಲ್ಲ ಅನ್ನೋದಕ್ಕೆ ಮೋದಿದು ಕೆಲಸ ಏನಿಲ್ಲ.
ಹಾ
ಬೋಂಡಾ ಮಾರ್ರಿ ಅಂದ್ರೆ ಯೂತ್ಸ್ ಓದ್ಬಿಟ್ಟು ಡಿಗ್ರಿ ಮಾಡಿದವ್ರಿಗೆ ಬೋಂಡಾ ಮಾರ್ರಿ ಬಿಸ್ನೆಸ್ ಅಂದ್ರೆ ಆಗುತ್ತಾ?
ಹ್ಮ್ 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 ಹ್ಮ್
ಆಗೋದಿಲ್ಲ.
ಹಾಗಾಗಿ ಮೋದಿನೂ ನಮಗೆ ಪ್ರಧಾನಿ ಆಗೋದು ಇಷ್ಟ ಇಲ್ಲ, ರಾಹುಲ್ ಆಗ್ಬೇಕು.
ಹ್ಮ್ ಹ್ಮ್
ಯಾಕೆ ಹೊಸೊಬ್ರಿಗೆ ಚಾನ್ಸ್ ಕೊಡಬಾರ್ದಾ? ಅವ್ರಿಗೂ ನಾವು ಕೊಟ್ಟು ನೋಡೋಣ ಏನಾಗುತ್ತೆ ಅನ್ನೋದು.
ಹ್ಮ್ ಹ್ಮ್
ರಾಹುಲ್ ಅವ್ರಿಗೂ ಒಂದು ಟೈಮ್ ಕೊಟ್ಟು ನೋಡೋಣ.
ಹ್ಮ್ ಇಲ್ಲಿ ಹೊಸಬ್ರು ಅಂತ ಬಂದ್ಬಿಟ್ರೆ ಮತ್ತೊಬ್ರು ಹೊಸದಾಗಿ ನಿಂತ್ಕೊಂಡಿದ್ದಾರೆ, ಯಾರಂತ ಹೇಳಿ?
ಇವರು ವಿನಯ್ ಕುಮಾರ್ ಅವರು, ಅವರು ಎಲ್ಲ ಕಡೆಗೂ ಓಡಾಡಿದ್ದಾರೆ, ಒಳ್ಳೆ ಸ್ಪಂದನೆ ಇದೆ ಅವ್ರಿಗೂ.
ಹಾ, ವಿನಯ್ ಕುಮಾರ್ ಅವರು. ಹ್ಮ್ ಹ್ಮ್
ಆದ್ರೂ prabha mallikarjun ಸ್ಟ್ರಾಂಗ್ ಇದ್ದಾರೆ, ಗೆಲ್ತಾರೆ, 100% ಗೆಲ್ತಾರೆ.
ಗೆಲ್ತಾರೆ. ಓಕೆ. GM Siddeshwar ಕೆಲಸ ಮಾಡಿಲ್ವಾ?
ಕೆಲಸ ಯಾವುದೇ ಕಾರಣಕ್ಕೂ ಕೆಲಸ ಮಾಡಿಲ್ಲ ಇಲ್ಲಿ ಅವರು.
ಈಗ ಅವ್ರ ಪತ್ನಿಗೆ ಟಿಕೆಟ್ ಕೊಟ್ಟಿದಾರಪ್ಪ, ಬೇರೆ ಯಾರು ಇರ್ಲಿಲ್ವಾ?
ಪತ್ನಿ ಕೊಟ್ಟಿದ್ದಾರೆ, ಇದ್ರು ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೆ 5 ವರ್ಷ MP ಆಗಿದ್ದಾರೆ.
ಹಾ
ಜನ ಮೋದಿ ಮಖ ನೋಡಿ ಓಟ್ ಹಾಕಿದ್ದಾರೆ, ಸಿದ್ದೇಶ್ ಮಖ ಅಂತೂ ನೋಡಿ ಓಟ್ ಹಾಕಿಲ್ಲ.
ಹ್ಮ್ ಓಕೆ.
ಹಾಗಾಗಿ ಖಂಡಿತವಾಗ್ಲೂ ಈ ಸತಿ prabha mallikarjuna ಗೆಲ್ಲೋದು.
ಹ್ಮ್ ಹ್ಮ್ Davangere ಅಂದ್ರೆ ಬಿಜೆಪಿ ಭದ್ರಕೋಟೆ ಅಂತಾರೆ,
ಅದನ್ನ ಛಿದ್ರ ಮಾಡ್ತೀವಿ ಸರಿ, ನಾವು ಪಕ್ಕಾ ಮಾಡ್ತೀವಿ, ಛಿದ್ರ ಮಾಡ್ತೀವಿ ಸರ್.
ಪಕ್ಕ? ಓಕೆ. ಹಾ, ಎಷ್ಟು ಬರ್ಬೋದು ಕಾಂಗ್ರೆಸ್ ಲೀಡು ಅಂದ್ರೆ 28 ಕ್ಷೇತ್ರಗಳಲ್ಲಿ ಎಷ್ಟು ಗೆಲ್ಬಹುದು ರಾಜ್ಯದಲ್ಲಿ ಕಾಂಗ್ರೆಸ್?
ರಾಜ್ಯದಲ್ಲಿ ನಾವು ಈ ಸತಿ ಒಪ್ಪಿಟ್ಟಿರೋದು ಒಂದು 20 ಕೆಟ್ಟಿದೀವಿ ಒಪ್ಪು.
ಬರ್ತಾರೆ?
ಬರ್ತಾರೆ, ಪಕ್ಕಾ ಬರ್ತಾರೆ 20.
ಓಕೆ. ಇಲ್ಲಿ Prabha Mallikarjun.
ಇಲ್ಲಿ prabha mallikarjun ಪಕ್ಕಾ ಬರ್ತಾರೆ.
Okay, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಮತದಾರರ ಒಂದು ಮನದಾಳದ ಮಾತು. ಇಲ್ಲಿ GM Siddeshwar ಏನು ಕೆಲಸ ಮಾಡಿಲ್ಲ MP ಆಗಿ, ಹಾಗಾಗಿ ನಾವು ಕಾಂಗ್ರೆಸ್ಗೆ ಮತವನ್ನ ಚಲಾಯಿಸ್ತೀವಿ ಅಂತ ಹೇಳಿ ಬಹಳಷ್ಟು ಒಂದು ಅಂದ್ರೆ 80% ಜನ ಹೇಳ್ತಾ ಇದ್ದಾರೆ. ಹಾಗಾಗಿನೇ ಇನ್ನು ಮುಂದಿನ ಕ್ಷೇತ್ರಕ್ಕೆ ಹೋಗೋಣ, ಅಲ್ಲಿನ ಮತದಾರ ಪ್ರಭುಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.